ಶ್ರೀಸಾಯಿ ಸಚ್ಚರಿತೆಯ ಒಂಬತ್ತನೇ ಅಧ್ಯಾಯ ಭಿಕ್ಷೆ ಪಡೆಯಲು ಅರ್ಹತೆ ಬೇಕು ಶಿರಡಿಯ ಯಾತ್ರೆ ವಿಲಕ್ಷಣವಾಗಿತ್ತು ಸಮರ್ಥ ಶ್ರೀ ಸಾಯಿಬಾಬಾ ಅವರ ಆಜ್ಞೆ ಇಲ್ಲದೆ ಯಾರಿಗೂ ಅವರ ದರ್ಶನವಾಗುತ್ತಿರಲಿಲ್ಲ ಅದೇ ರೀತಿ ಅಲ್ಲಿಂದ ಊರಿಗೆ ಹೊರಡಲು ಅನುಮತಿ ಪಡೆದೇ ಹೊರಡಬೇಕಾಗಿತ್ತು ಆಜ್ಞೆ ಉಲ್ಲಂಘಿಸಿದ ಯಾತ್ರಿಕರಿಗೆ ತೊಂದರೆಯಾಗುತ್ತಿತ್ತು ಒಮ್ಮೆ ತಾತ್ಯ ಪಾಟೀಲರು ಶಿರಡಿಯಿಂದ ಗೋಪರ್ಗಾಂವ್ಗೆ ಹೋಗುವುದನ್ನು ಬಾಬಾ ತಡೆದರು ಆದರೆ ತಾತ್ಯ ಲೆಕ್ಕಿಸದೇ ಹೊರಟರು ದಾರಿಯಲ್ಲಿ ಅವರು ಪ್ರಯಾಣ ಮಾಡುತ್ತಿದ್ದ ಕುದುರೆ ಗಾಡಿ ಉರುಳಿ ಹೋಗಿ ಸ್ವಲ್ಪ ಪೆಟ್ಟಾಯಿತು ಗುರುವಾಕ್ಯದ ಉಲ್ಲಂಘನೆಗೆ ಶಿಕ್ಷೆಯಾಗಿತ್ತು ಒಬ್ಬ ಯುರೋಪಿಯನ್ ಅಧಿಕಾರಿ ಬಾಬಾ ಅವರನ್ನು ಕಾಣಲು ಶಿರಡಿಗೆ ಬಂದನು ಅವನಿಗೆ ತಕ್ಷಣ ದರ್ಶನಕ್ಕೆ ಅನುಮತಿ ಸಿಗಲಿಲ್ಲ ಸ್ವಲ್ಪ ಸಮಯದ ನಂತರ ಬಾಬಾ ಅವರಿಗೆ ದರ್ಶನ ನೀಡಿದರು ಆ ಅಧಿಕಾರಿಯು ಊರಿಗೆ ಹೊರಡಲು ಅನುಮತಿ ಕೋರಿದಾಗ ಬಾಬಾ ಅವರ ಅನುಮತಿ ಕೊಡಲಿಲ್ಲ ಅದನ್ನು ಮೀರಿ ಪ್ರಯಾಣ ಮಾಡಿದ ಆತನು ದಾರಿಯಲ್ಲಿ ಬಿದ್ದು ಆಸ್ಪತ್ರೆ ಸೇರಬೇಕಾಯಿತು ಶ್ರೀ ಸಾಯಿಬಾಬಾ ಭಿಕ್ಷೆಯಿಂದಲೇ ಜೀವಿಸುತ್ತಿದ್ದರು ಇದಕ್ಕೆ ಅವರು ಅರ್ಹರಾಗಿದ್ದರು ನಾವು ಆಹಾರ ತಯಾರಿಸುವಾಗ ಪುಡಿ ಮಾಡುವಿಕೆ ಕುಟ್ಟುವುದು ಗುಡಿಸುವುದು ಬೇಯಿಸುವುದು ಇದನ್ನು ಮಾಡಿ ಕೆಲವು ಕ್ರಮಗಳನ್ನು ಕೊಲ್ಲುತ್ತೇವೆ ಇದಕ್ಕೆ ಪರಿಹಾರವಾಗಿ ಪಂಚಯಜ್ಞ ಪೂರ್ವಜರ ಪೂಜೆ ದೇವಪೂಜೆ ಅತಿಥಿ ಪೂಜೆ ಭೂತ ಯಜ್ಞ ಮೊದಲಾದವುಗಳನ್ನು ಮಾಡಬೇಕು ಇದರ ರಹಸ್ಯವನ್ನು ಅರಿತವರು ತಪ್ಪು ಮಾಡುವುದಿಲ್ಲ ಶ್ರೀ ಸಾಯಿನಾಥರು ಅಲ್ಪ ವಸ್ತುಗಳಿಂದಲೇ ತೃಪ್ತರಾಗುತ್ತಿದ್ದರು ಬಾಬಾ ಸಾಹೇಬ್ ತರ್ಕಡೆ ಶ್ರೀ ಸಾಯಿನಾಥರ ಪರಮ ಭಕ್ತರಾಗಿದ್ದರು ಪತ್ನಿಯರಿಬ್ಬರು ಶಿರಡಿಗೆ ಹೊರಟಾಗ ಮನೆಯಲ್ಲಿನ ಭಾವಚಿತ್ರಕ್ಕೆ ಪೂಜೆ ನಿಲ್ಲಬಾರದೆಂದು ತಂದೆಗೆ ಸೂಚಿಸಿ ಹೊರಟರು ಅವರ ತಂದೆ ಆರ್ಯ ಸಮಾಜದ ಅನುಯಾಯಿಗಳಾದರೂ ಮಗನ ಮನಸ್ಸಿಗೆ ನೋವಾಗದಿರಲೆಂದು ಸಕ್ಕರೆ ನೈವೇದ್ಯ ಸಲ್ಲಿಸಿದರು ಎರಡನೇ ದಿನ ಅವರು ಶ್ರೀ ಬಾಬಾಗೆ ನೈವೇದ್ಯ ಸಲ್ಲಿಸುವುದನ್ನು ಮರೆತರು ಅದೇ ದಿನ ಶಿರಡಿಯಲ್ಲಿ ತರ್ಕಡೆ ಅವರಿಗೆ ಬಾಬಾ ಈ ದಿನ ನನಗೇಕೆ ಉಪವಾಸ ಹಾಕಿದೆ ಎಂದು ಕೇಳಿದರು ತಂದೆಯ ಪತ್ರ ಮಗನಿಗೆ ತಲುಪಿತು ಮಗನು ಇದೇ ವಿಷಯವಾಗಿ ತಂದೆಗೆ ಬರೆದನು ಇದೇ ರೀತಿ ಶ್ರೀಮತಿ ತರ್ಕಡೆ ಅವರು ಬದನೆಕಾಯಿ ಭರಿತಾವನ್ನು ಬಾಬಾ ಅವರಿಗೆ ನೈವೇದ್ಯವಾಗಿ ಅರ್ಪಿಸಿದರು ಗೋಬಾ ಮಾನ್ಕರ್ ಎಂಬ ಭಕ್ತರು ತಂದೆಯವರ ಶ್ರಾದ್ದಾ ಮಾಡಲು ಶಿರಡಿಗೆ ಹೊರಟರು ಅವರ ಮೂಲಕ ಶ್ರೀಮತಿ ತರ್ಕಡೆ ಅವರು ಬಾಬಾ ಅವರಿಗೆ ಕೊಡಲು ಪೇಡಾವನ್ನು ಕಳುಹಿದರು ಅದನ್ನು ಮಾನ್ಕರ್ರಿಂದ ಬಾಬಾ ಕೇಳಿ ಪಡೆದರು ಭಕ್ತರು ಎಲ್ಲಿಯೇ ಇರಲಿ ಅವರ ಹೊಣೆ ನನ್ನದು ಎಂಬ ಸತ್ಯವಾಕ್ಯ ಶ್ರೀ ಬಾಬಾ ಅವರದಾಗಿತ್ತು ಇದೇ ರೀತಿ ಶ್ರೀಮತಿ ತರ್ಕಡೆ ಅವರು ಒಂದು ಬಾರಿ ಹಸಿದ ನಾಯಿಯೊಂದಕ್ಕೆ ರೊಟ್ಟಿ ಹಾಕಿದರು ಸಾಯಂಕಾಲ ಅವರು ಶಿರಡಿಯ ಮಸೀದಿಗೆ ಹೋದಾಗ ತಾಯಿ ಇಂದು ನಾನು ಹೊಟ್ಟೆ ತುಂಬ ಊಟ ಮಾಡಿದೆ ಎಂದರು ತಾವು ಎಲ್ಲ ಜೀವಿಗಳಲ್ಲಿಯೂ ಇದ್ದೇನೆ ಎಂಬುದನ್ನು ಅವರು ತೋರಿಸಿದರು ಇದೇ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಹೇಳಿದ ವಿಷಯವಾಗಿದೆ ಎಂಬಲ್ಲಿಗೆ ಶ್ರೀಸಾಯಿ ಸಚ್ಚರಿತೆಯ ಒಂಬನೇ ಒಂಬತ್ತನೇ ಅಧ್ಯಾಯವು ಮುಗಿಯಿತು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಈ ವಿಡಿಯೋಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ